ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಸರ್ಕಾರಿ ನೌಕರರೇ, ಎಚ್ಚರ ಎಚ್ಚರ. ನೀವು ರಿಟೈರ್ಡ್ ಆಗಿದ್ದರೂ ಕೂಡ, ನಿಮಗೆ pension ಫಿಕ್ಸ್ ಆಗಿದ್ದರೂ ಕೂಡ ನಿಮ್ಮ ಪೆನ್ಷನ್ನಿಗೆ ಗ್ಯಾರಂಟಿ ಇಲ್ಲ. ಯಾವುದೇ ಕ್ಷಣದಲ್ಲಾದರೂ ಸರ್ಕಾರ ನಿಮ್ಮ ಪೆನ್ಷನನ್ನು ರದ್ದುಪಡಿಸ್ಬೋದು, ಮುಟ್ಟುಗೋಲು ಹಾಕಬಹುದು. ಸರ್ಕಾರಿ ನೌಕರರೇ, ನಿಮಗೂ ಕೂಡ ಎಚ್ಚರ. ಸರ್ಕಾರ ಒಂದು ಗಂಭೀರವಾದ ಆದೇಶವನ್ನು ಮಾಡಿದೆ. ಸರ್ಕಾರಿ ನೌಕರರಿಗೆ ಸಿಗುವಂಥ ಎಲ್ಲ ಸೌಲಭ್ಯ ಹಾಗೂ ಪಿಂಚಣಿಗಳು ರದ್ದಾಗತ್ತೆ. ರಿಟೈರ್ಮೆಂಟ್ ಆಗಿರುವಂಥ ಪಿಂಚಣಿದಾರರಿಗೂ ಕೂಡ ಪಿಂಚಣಿ ರದ್ದಾಗತ್ತೆ. ಎಚ್ಚರಿಕೆಯಿಂದ ಇರಿ. ಏನು ಇದು ಸರ್ಕಾರದ ಆದೇಶ, ನಮಗೇನು Bad Newss ಬಂದಿದೆ, ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ನಿವೃತ್ತ ಸರ್ಕಾರಿ ನೌಕರರಿರ್ಬೋದು, ಪಿಂಚಣಿದಾರರಿರ್ಬೋದು, ರಿಟೈರ್ಡ್ ಆದವರು pension ಫಿಕ್ಸ್ ಆಗಿದೆ, ನಮಗೇನೋ ತೊಂದರೆ ಆಗಲ್ಲ ಅಂತ ಹೇಳಿದ್ರು ಕೂಡ ನಿಮಗೂ ಕೂಡ ತೊಂದರೆ ಆಗತ್ತೆ. ನಿಮ್ಮ ಪಿಂಚಣಿ ಕೂಡ ಕಟ್ಟಾಗತ್ತೆ. ಸರ್ಕಾರಿ ನೌಕರರ ಪಿಂಚಣಿ ಕೂಡ ಕಟ್ಟಾಗತ್ತೆ. ಯಾವೆಲ್ಲ ಆದೇಶಗಳಾಗಿದೆ, ಸರ್ಕಾರ ಮಾಡಿರುವಂಥ ಹೊಸ ಆದೇಶಗಳು ಏನು, ಇದರಿಂದ ಆಗುವಂಥ ದುಷ್ಪರಿಣಾಮಗಳೇನು, ಇದರಿಂದ ಬಚಾವಾಗೋದು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಸ್ನೇಹಿತರೆ, ಖಂಡಿತವಾಗಿ ಕೊನೆವರೆಗೂ ನೋಡಿ. ಸರ್ಕಾರದಿಂದ ಬಿಗ್ ಶಾಕ್, ಇನ್ನು ಮುಂದೆ ಸರ್ಕಾರಿ ನೌಕರರ ಪಿಂಚಣಿ ಕಟ್, pension ಸ್ಟಾಪ್. ಜಾರಿಗೆ ಬಂದೇ ಬಿಡ್ತು ಹೊಸ ಕಾನೂನು, ಹೊಸ ನಿಯಮಗಳು. ಏನಿದು? ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಯಾವೆಲ್ಲ ಸಮಸ್ಯೆಗಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಸರ್ಕಾರಿ ನೌಕರರೆಂದರೆ ಕೇವಲ ಜೀವನೋಪಾಯವಲ್ಲ, ಅದು ಸಾರ್ವಜನಿಕ ಸೇವೆಯ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಸರ್ಕಾರಿ ನೌಕರರ ಶಿಸ್ತು ಹಾಗೂ ನೈತಿಕತೆಯನ್ನು ಕಾಪಾಡಲು ಅತ್ಯಂತ ಕಠಿಣ ನಿರ್ಧಾರವನ್ನು ಕೈಗೊಂಡಿದೆ. ಕೇಂದ್ರ ನಾಗರಿಕ ಸೇವೆ ಪಿಂಚಣಿ ನಿಯಮಗಳ ಮಹತ್ವದ ತಿದ್ದುಪಡಿ ತಂದಿರುವ ಕೇಂದ್ರ ಪಿಂಚಣಿ ಹಾಗೂ ಪಿಂಚಣಿದಾರರ ಇಲಾಖೆ, Department of Pension and Pensioners Welfare ಸಂಸ್ಥೆ ದುಷ್ಕೃತ್ಯಗಳಲ್ಲಿ ತೊಡಗಿರುವಂಥ ಸರ್ಕಾರಿ ನೌಕರರ ವಿರುದ್ಧ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಲು ಮುಂದಾಗಿದೆ. ಏನಿದು ಹೊಸ ರೂಲ್ಸು, ಹೊಸ ನಿಯಮದಲ್ಲಿ ಏನೆಲ್ಲ ಅಂಶಗಳಿದೆ ಅಂತ ನೋಡೋದಾದರೆ, ಹೊಸ ನಿಯಮದ ಪ್ರಕಾರ ಯಾವುದೇ ಕೇಂದ್ರ ಸರ್ಕಾರಿ ನೌಕರರು ಅಥವಾ ಸಾರ್ವಜನಿಕ ವಲಯದ ಉದ್ಯಮಗಳಲ್ಲಿ ಪಿ ಎಸ್ ಯು ಉದ್ಯೋಗಿಗಳು ಗಂಭೀರ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿ ಅದು ಸಾಬೀತಾದರೆ ಅಂಥವರ ಪಿಂಚಣಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಲು ಸಂಪೂರ್ಣ ಅಧಿಕಾರವನ್ನು ಸರ್ಕಾರ ಈಗ ಪಡೆದುಕೊಂಡಿದೆ. ಇದುವರೆಗೆ ಪಿಂಚಣಿಯನ್ನು ನೌಕರನ ಮೂಲಭೂತ ಹಕ್ಕು ಅಂತ ಹೇಳಿ ಪರಿಗಣಿಸಲಾಗಿತ್ತು. ಆದರೆ ಈಗ ಅದು ನಡವಳಿಕೆಯ ಮೇಲೆ ಅವಲಂಬಿತವಾಗಿದೆ, ಅದು ಮೂಲಭೂತ ಹಕ್ಕಾಗಿ ಉಳಿದಿಲ್ಲ ಅಂತ ಹೇಳಿ ಈ ನಿಯಮದಲ್ಲಿ ತಿಳಿಸಿದೆ. ಯಾವೆಲ್ಲ ಪ್ರಕರಣಗಳಲ್ಲಿ ಈ ನಿಯಮ ಅನ್ವಯ ಆಗತ್ತೆ? ಸ್ನೇಹಿತರೆ, ಕಠಿಣ ಕಾನೂನು ಕೇವಲ ಸಣ್ಣ ಪುಟ್ಟ ತಪ್ಪುಗಳಿಗಲ್ಲ, ಬದಲಾಗಿ ಸಮಾಜದ ಮೇಲೆ ಗಂಭೀರ ಪರಿಣಾಮವನ್ನು ಬೀರುವಂತಹ ಅಪರಾಧಗಳಲ್ಲಿ ಭಾಗವಹಿಸುವಂಥ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ ಇದು ಪರಿಣಾಮ ಬೀರುತ್ತೆ. ಕೊಲೆ ಅಥವಾ ಹಲ್ಲೆ, ಮಾರಣಾಂತಿಕ ದಾಳಿ ಅಥವಾ ಕೊಲೆ ಪ್ರಕರಣದಲ್ಲಿ ತಪ್ಪಿತಸ್ಥ, ಕನ್ವಿಕ್ಟೆಡ್ ಅಂತ ಹೇಳ್ಬಿಟ್ಟು ಪ್ರೂವ್ ಆದರೆ ಅಂತಹ ಪ್ರಕರಣಗಳಲ್ಲಿ, ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಅಥವಾ ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯದ ಕಿರುಕುಳದ ಸಮಯದಲ್ಲಿ ಕೂಡ ಪಿಂಚಣಿಯನ್ನು ರದ್ದುಪಡಿಸ್ತಾರೆ. ದೇಶದ್ರೋಹ ಮತ್ತು ಸಮಾಜ ವಿರೋಧಿ ಕೃತ್ಯಗಳಲ್ಲಿ ಸಮಾಜಕ್ಕೆ ಅಥವಾ ದೇಶದ ಭದ್ರತೆಗೆ ಭಾರಿ ಹಾನಿ ಉಂಟು ಮಾಡುವ ಚಟುವಟಿಕೆಗಳಲ್ಲಿ ಭಾಗವಹಿಸಿದರೆ, ಟೆರರಿಸಮ್ ಅಲ್ಲಿ ಭಾಗವಹಿಸಿದರೆ, ಭ್ರಷ್ಟಾಚಾರ ಅಥವಾ ವಂಚನೆಯಲ್ಲಿ ಎಲ್ಲಿ ಸೇವಾವಧಿಯಲ್ಲಿ ನಡೆದಂಥ ಗಂಭೀರ ಆರ್ಥಿಕ ಅಪರಾಧಗಳು, ಇಂತಹ ಸಮಯದಲ್ಲೂ ಕೂಡ ಪಿಂಚಣಿಯನ್ನು ರದ್ದುಪಡಿಸೋಕ್ಕೆ ಅವಕಾಶ ಇದೆ. ಇಲ್ಲಿ ಹೇಳಿರುವಂಥ ಎಲ್ಲ ಪ್ರಕರಣಗಳಲ್ಲಿ ನೌಕರನಿಗೆ ಎಷ್ಟೇ ವರ್ಷ ಸೇವೆ ಸಲ್ಲಿಸಿದ್ರು ಕೂಡ, ಹತ್ತು ವರ್ಷ ಸರ್ವಿಸ್ ಇರ್ಬೋದು, ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿರ್ಬೋದು ಅಥವಾ ಮೂವತ್ತು ವರ್ಷ ಸರ್ವಿಸನ್ನು ಮಾಡಿರ್ಬೋದು, ಅವರಿಗೆ ಸಿಗಬೇಕಾದಂಥ ಪಿಂಚಣಿ ಸೌಲಭ್ಯವನ್ನು ಸರ್ಕಾರ ಸಂಪೂರ್ಣವಾಗಿ ಅಥವಾ ಭಾಗಶಃ ರದ್ದುಪಡಿಸೋಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಹಳೆ ನಿಯಮಕ್ಕೂ ಈಗ ಇರುವಂಥ ನಿಯಮಕ್ಕೂ ಏನೆಲ್ಲ ವ್ಯತ್ಯಾಸಗಳಿದೆ ಅಂತ ನೋಡೋದಾದರೆ, ಈ ಹಿಂದೆ ಸರ್ಕಾರಿ ನೌಕರರು ನಿವೃತ್ತಿಯ ನಂತರ ಯಾವುದೇ ಕಾನೂನು ಬಾಹಿರ ಕೃತ್ಯಗಳಲ್ಲಿ ಎಸಗಿದ್ರೂ ಕೂಡ ಪಿಂಚಣಿ ಎಂಬ ಪದ ಅವರ ಸೇವೆಯ ಹಕ್ಕು ಎಂಬ ಕಾರಣಕ್ಕೆ ಅದನ್ನು ನಿಲ್ಲಿಸುವಂತಹ ಕಾನೂನು ಅಷ್ಟಾಗಿ ಅವಕಾಶ ಇರಲಿಲ್ಲ. ಆದ್ದರಿಂದ ಅನೇಕ ಅಪರಾಧಿಗಳು ನಿರಾತಂಕವಾಗಿ ಸರ್ಕಾರದ ಹಣವನ್ನು ಯಾವುದೇ ಪ್ರಕರಣದಲ್ಲಿ ಆರೋಪಿಯಾಗಿದ್ದರೂ ಕೂಡ ಪಿಂಚಣಿಯನ್ನು ಪಡಿತಾ ಇದ್ರು. ಇದು ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕೊಡುತ್ತೆ ಅನ್ನೋ ಉದ್ದೇಶಕ್ಕಾಗಿ ಈ ರೀತಿ ಕಾನೂನನ್ನು ತಂದಿದ್ದಾರೆ. ಈ ಕಾನೂನಿನ ಪ್ರಮುಖ ಉದ್ದೇಶಗಳೇನು ಅಂದರೆ, ಜವಾಬ್ದಾರಿಯನ್ನು ಹೆಚ್ಚಿಸುವುದು, ಸರ್ಕಾರಿ ನೌಕರರಲ್ಲಿ ಶಿಸ್ತು ಹಾಗೂ ತಮ್ಮ ಹುದ್ದೆಯ ಬಗ್ಗೆ ಗೌರವವನ್ನು ಮೂಡಿಸೋದು, ನೈತಿಕತೆಯನ್ನು ಕಾಪಾಡೋದು, ಸಾರ್ವಜನಿಕ ಸೇವೆಯಲ್ಲಿರುವ ಸಮಾಜಕ್ಕೆ ಮಾದರಿಯಾಗಬೇಕು ಎಂಬ ಆಶಯದಿಂದ ಕಠಿಣ ಎಚ್ಚರಿಕೆಯನ್ನು ನೀಡೋದು, ಗಂಭೀರ ಆರೋಪಗಳನ್ನು ಎಸಗುವ ಮುನ್ನ ಆರ್ಥಿಕ ಪರಿಣಾಮಗಳ ಬಗ್ಗೆ ನೌಕರರಿಗೆ ಭಯ ಇರಲಿ ಎಂಬ ಉದ್ದೇಶಕ್ಕಾಗಿ, ಇನ್ನು ಮುಂದೆ ಯಾವುದೇ ಇಂಥ ಕೃತ್ಯಗಳಲ್ಲಿ ಭಾಗವಹಿಸಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇಂಥ ಕಾನೂನನ್ನು ಜಾರಿಗೆ ತಂದಿದೆ.
ಪಿಂಚಣಿ ಮುಟ್ಟುಗೋಲು ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ, ಏನು ಪ್ರೋಸೆಸ್ಸಲ್ಲಿ ನಡೆಯುತ್ತೆ ಅಂತ ಹೇಳಿ ನೋಡೋದಾದರೆ, ಇದು ಏಕಪಕ್ಷೀಯವಾಗಿ ತೆಗೆದುಕೊಂಡಂಥ ನಿರ್ಧಾರ ಅಲ್ಲ. ಕೆಲವೊಂದು ಪ್ರಕ್ರಿಯೆಗಳನ್ನು ಪೂರೈಸಿದ ನಂತರ ಪಿಂಚಣಿಯನ್ನು ಮುಟ್ಟುಗೋಲು ಹಾಕೊಳ್ತಾರೆ. ಅದರಲ್ಲಿ ಪ್ರಮುಖವಾಗಿ ನ್ಯಾಯಾಲಯದ ತೀರ್ಪು. ಮೊದಲು ನೌಕರನ ಮೇಲಿನ ಆರೋಪ ನ್ಯಾಯಾಲಯದಲ್ಲಿ ಸಾಬೀತಾಗಿ ಆತ ಕನ್ವಿಕ್ಟೆಡ್ ಅಂತ ಹೇಳ್ಬಿಟ್ಟು ಆದರೆ ಅವನನ್ನು ಕೆಲಸದಿಂದ ವಜಾ ಮಾಡೋದಿರ್ಬೋದು, ಪಿಂಚಣಿಯನ್ನು ಸ್ಟಾಪ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಅದ್ರ ಜೊತೆಯಲ್ಲಿ ಇಲಾಖಾ ತನಿಖೆ, ನ್ಯಾಯಾಲಯದ ತೀರ್ಪಿನ ನಂತರ ಸಂಬಂಧಪಟ್ಟ ಇಲಾಖೆಯ ಆಂತರಿಕ ಪರಿಶೀಲನೆ ಡಿಗಳನ್ನು ಮಾಡಿ ಆತನನ್ನು ಕೆಲಸದಿಂದ ವಜಾ ಮಾಡ್ಬೋದು. ನಿವೃತ್ತರಾಗಿದ್ದರೆ ಪಿಂಚಣಿಯನ್ನು ಕಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಅಂತಿಮ ನಿರ್ಧಾರ ತನಿಖಾ ವರದಿಯ ಆಧಾರದ ಮೇಲೆ ಪಿಂಚಣಿಯನ್ನು ಎಷ್ಟು ಪ್ರಮಾಣದಲ್ಲಿ ರದ್ದುಪಡಿಸಬೇಕು, ಕಡಿತಗೊಳಿಸಬೇಕು ಅಥವಾ ಪೂರ್ಣವಾಗಿ ರದ್ದುಪಡಿಸಬೇಕು ಅನ್ನೋ ನಿರ್ಧಾರವನ್ನು ಸರ್ಕಾರ ಕೈಗೊಳ್ಳುತ್ತೆ. ನಿವೃತ್ತ ನೌಕರರಿಗೆ ಇದು ಅನ್ವಯ ಆಗತ್ತಾ ಇಲ್ಲ ಅನ್ನೋದು ಕೆಲವರು ಪ್ರಶ್ನೆ ಇರ್ಬೋದು. ಖಂಡಿತವಾಗೂ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಕೂಡ ಅನ್ವಯ ಆಗತ್ತೆ. ಕೇವಲ ಸೇವೆಯಲ್ಲಿದ್ದವರಿಗೆ ಮಾತ್ರವಲ್ಲದೆ ಈಗಾಗಲೇ ಸೇವೆಯಿಂದ ನಿವೃತ್ತರಾಗಿರುವಂತಹ ಪಿಂಚಣಿ ಪಡೆಯುತ್ತಿರುವವರಿಗೂ ಕೂಡ ಇದು ಅನ್ವಯ ಆಗತ್ತೆ. ನಿವೃತ್ತಿಯ ನಂತರವೂ ಒಬ್ಬ ವ್ಯಕ್ತಿ ಗಂಭೀರ ಅಪರಾಧವನ್ನು ಎಸಗಿದರೆ ಸರ್ಕಾರವು ಆತನಿಗೆ ನೀಡುವಂಥ ಪಿಂಚಣಿಯನ್ನು ತಕ್ಷಣ ರದ್ದುಪಡಿಸುವ ಅಧಿಕಾರವನ್ನು ಹೊಂದಿದೆ ಅಂತ ಹೇಳಿ ಈ ನಿಯಮದಲ್ಲಿ ತಿಳಿಸಲಾಗಿದೆ. ಸಾರ್ವಜನಿಕರ ಪ್ರತಿಕ್ರಿಯೆ ಹಾಗೂ ಎಚ್ಚರಿಕೆಗಳು ಇದೆ. ಈ ನಿಯಮ ಜನಸಾಮಾನ್ಯರಿಗೆ ವ್ಯಾಪಕವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿದರೆ ಅಂತ ತಿಳಿದು ಬಂದಿದೆ. ಅದು ಏನೇ ಇದ್ದರೂ ಕೂಡ ಯಾವುದೋ ಅನ್ಯಾಯ, ದ್ವೇಷಕ್ಕೆ ಬಲಿಯಾಗಿ ಸರ್ಕಾರಿ ನೌಕರರಿಗೆ ನಿಯಮವನ್ನು ದುರುಪಯೋಗವನ್ನು ಪಡಿಸ್ಕೊಳ್ಬಾರ್ದು. ಯಾವುದೋ ಕಾರಣಕ್ಕೆ ರಾಜಕೀಯ ದ್ವೇಷ ಇರ್ಬೋದು, ಸಣ್ಣ ಪುಟ್ಟ ತಪ್ಪುಗಳಿಗೆ ಈ ನಿಯಮವನ್ನು ಮಿಸ್ಯೂಸನ್ನು ಮಾಡ್ಕೊಬಾರ್ದು ಎಂಬ ಆತಂಕ ಇದೆ. ಅದಕ್ಕಾಗಿ ಪೂರಕವಾಗಿ ಗಂಭೀರ ಅಪರಾಧಗಳಿಗೆ ಮಾತ್ರ ಈ ನಿಯಮ ಅನ್ವಯ ಮಾಡಬೇಕು ಅಂತೇಳಿ ಸರ್ಕಾರ ಸ್ಪಷ್ಟವಾಗಿ ತಿಳಿಸಿದೆ. ಸರ್ಕಾರಿ ನೌಕರರ ಒಂದು ದೊಡ್ಡ ಎಚ್ಚರಿಕೆ ಕರೆಗಂಟೆಯಾಗಿದೆ. ಸಮಾಜದ ಮೌಲ್ಯಕ್ಕೆ ವಿರುದ್ಧವಾಗಿ ಭವಿಷ್ಯದ ಆರ್ಥಿಕ ಭದ್ರತೆಯನ್ನು ತಪ್ಪಿಸ್ಕೊಳ್ಳೋದು ಬೇಡ. ಈ ಉದ್ದೇಶಕ್ಕಾಗಿ ಹಳೆ ನಿಯಮದಲ್ಲಿ ಏನಿತ್ತು, ಹೊಸ ನಿಯಮದಲ್ಲಿ ಏನಿದೆ ಅಂತ ನೋಡೋದಾದರೆ, ಹಳೆ ನಿಯಮದಲ್ಲಿ ಸೇವಾವಧಿಯಲ್ಲಿ ಹಕ್ಕು ಅಂತ ಪರಿಗಣಿಸಿದ್ರು, ಅದನ್ನು ಮೂಲಭೂತ ಹಕ್ಕಾಗಿ ಪರಿಗಣಿಸ್ತಾ ಇದ್ರು. ಸರ್ಕಾರದ ದಯಾಧೀನ ಶಿಸ್ತಿಗೆ ಒಳಪಟ್ಟ ಸೌಲಭ್ಯ ಹೊಸ ನಿಯಮದಲ್ಲಿ. ಅಪರಾಧ ಸಾಬೀತಾದರೆ ಸಾಮಾನ್ಯವಾಗಿ pension ಮುಂದುವರಿತಿತ್ತು. ಆದರೆ ಈಗ pension ಭಾಗಶಃ ಮುಟ್ಟುಗೋಲಾಗತ್ತೆ ಅಥವಾ ಪೂರ್ಣ ಪ್ರಮಾಣದಲ್ಲಿ ಮುಟ್ಟುಗೋಲಾಗುವಂಥ ಚಾನ್ಸಸ್ ಇದೆ. ಯಾರಿಗೆ ಅನ್ವಯ ಆಗತ್ತೆ ಅಂತ ನೋಡೋದಾದರೆ, ಈ ಹಿಂದಿನ ನಿಯಮದಲ್ಲಿ ಕೇವಲ ಸರ್ಕಾರಿ ನೌಕರರು, ಸರ್ವೀಸಲ್ಲಿ ಇದ್ದವರಿಗೆ ಮಾತ್ರ ಅನ್ವಯ ಆಗ್ತಾ ಇತ್ತು. ಆದರೆ ಈಗ ಹಾಲಿ ನೌಕರರು ಹಾಗೂ ನಿವೃತ್ತರಿಬ್ಬರಿಗೂ ಕೂಡ ಅನ್ವಯ ಆಗತ್ತೆ. ಸರ್ಕಾರದ ನಿರ್ಧಾರ ಏನು? ಸರ್ಕಾರ ಇಲಾಖಾ ತನಿಖೆಯನ್ನು ಮಾಡೋಕ್ಕೆ ಮಾತ್ರ ಅವಕಾಶ ಇತ್ತು. ಈಗ ನ್ಯಾಯಾಲಯದ ತೀರ್ಪು ಹಾಗೂ ಇಲಾಖಾ ತನಿಖೆಯನ್ನು ಮಾಡಿ ಶಿಕ್ಷೆಯನ್ನು ಕೊಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ನಿವೃತ್ತಿಯ ನಂತರವೂ ನೀವು ಸಮಾಜ ವಿರೋಧಿ ಕೃತ್ಯಗಳಲ್ಲಿ ತೊಡಗಿದರೆ ಅಥವಾ ಹಳೆಯ ಗಂಭೀರ ಪ್ರಕರಣಗಳಲ್ಲಿ ಶಿಕ್ಷೆ ಆದರೆ ತಕ್ಷಣವೇ ನಿಮ್ಮ ಪಿಂಚಣಿಯನ್ನು ನಿಲ್ಲಿಸುವಂಥ ಅಧಿಕಾರ ಸರ್ಕಾರಕ್ಕಿದೆ. ಸರ್ಕಾರಿ ಸೇವೆ ಎಂಬುದು ಕೇವಲ ಸಂಬಳ ಪಡೆಯುವ ಉದ್ಯೋಗ ಅಲ್ಲ, ಅದು ಸಾರ್ವಜನಿಕ ಜವಾಬ್ದಾರಿ. ನೌಕರರು ತಮ್ಮ ಸೇವಾವಧಿಯಲ್ಲಿ ಮಾತ್ರ ಅಲ್ಲದೆ ನಿವೃತ್ತಿಯ ನಂತರವೂ ಕೂಡ ಸಮಾಜದಲ್ಲಿ ಗೌರವಯುತವಾಗಿ ನಡ್ಕೊಳ್ಬೇಕು. ನಿಮ್ಮ ಮೇಲಿನ ಸಣ್ಣ ಕಾನೂನು ಪ್ರಕರಣವೂ ಕೂಡ ನಿಮಗೆ ಹಾಗೂ ನಿಮ್ಮ ಕುಟುಂಬದ ಆರ್ಥಿಕ ಭದ್ರತೆಗೆ ಕುತ್ತನ್ನು ತರುವಂಥ ಚಾನ್ಸಸ್ ಇರುತ್ತೆ. ಅದ್ರ ಜೊತೆಯಲ್ಲಿ ನಿಮ್ಮಲ್ಲಿ ಕೆಲವೊಂದು ಕ್ವಶನ್ಗಳು ಇರ್ಬೋದು. ಈ ನಿಯಮ ಕೇವಲ ಕೊಲೆ, ಅತ್ಯಾಚಾರ, ದೇಶದ್ರೋಹದಂಥ ಗಂಭೀರ ಪ್ರಕರಣಗಳಲ್ಲಿ ಮಾತ್ರ ಅನ್ವಯ ಆಗತ್ತೆ ಅಂತ ಹೇಳಿ ಸರ್ಕಾರ ಸ್ಪಷ್ಟಪಡಿಸಿದೆ. ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದ್ದಂಥ ಸಂದರ್ಭದಲ್ಲಿ pension ನಿಲ್ಲಿಸೋಕ್ಕೆ ಅವಕಾಶ ಇದೆಯಾ? ಖಂಡಿತವಾಗಿಯೂ ಇಲ್ಲ. ನ್ಯಾಯಾಲಯದಲ್ಲಿ ಅಪರಾಧ ಸಾಬೀತಾಗಿ ಶಿಕ್ಷೆ ಪ್ರಕಟವಾದ ನಂತರ ಇಲಾಖಾ ಮಟ್ಟದಲ್ಲಿ ಸಮಗ್ರ ತನಿಖೆ ಆಧಾರದಲ್ಲಿ ಮಾತ್ರ ಈ ಕಠಿಣ ಶಿಕ್ಷೆಯನ್ನು ಕೊಡ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಈ ಬಗ್ಗೆ ಎಚ್ಚರಿಕೆಯಿಂದ ಇರಿ. ನಿಮ್ಮ ಪಿಂಚಣಿ ರದ್ದಾಗ್ಬೋದು ಖಂಡಿತವಾಗಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನ್.